ಪ್ರಶಾಂತ್, ಮದುವೆಗೆ ಆಮಂತ್ರಣ ಕೊಟ್ಟಿರುವ ಎಲ್ಲರೂ ಬಂದಿರುವಂತಾನೆ?
ಎಲ್ಲರೂ ಬಂದಿದ್ದಾರೆ ಸಾಹುಕಾರ್ರೆ.
ಸ್ವಲ್ಪ ತಡೀರು ಪುರೋಹಿತ್ರೆ, ಇನ್ನೊಬ್ಬರು ಬರುವರಿದ್ದಾರೆ, ಇಷ್ಟರಲ್ಲೇ ಬರುವರು.
ಮತ್ತಾರು ಬರುತ್ತಿದ್ದಾರೆ? ಮುಹೂರ್ತದ ವೇಳೆ ಕೂಡ ಗೊತ್ತಾಗುವುದಿಲ್ಲ.
ನನ್ನ ಬಾಲ್ಯದ ಮಿತ್ರ ಡಾಕ್ಟರ್ ಪ್ರದೀಪ ಬರುವನಿದ್ದಾನೆ. ಬಂದೇ ಬಿಟ್ಟ, ಶುರು ಮಾಡಿ ಪುರೋಹಿತ್ರೆ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತಿ ತೆಂಗ್ರಣೀಯಂ ಸುರಾಮೇ ಸುಮೂರ್ತೆ ಸಾವಧಾನ ಸುಲಗ್ನೆ ಸಾವಧಾನ ಜಯ ಮಂಗಲಂ ಜಯ ನಮ ಪಾರ್ವತೀಪತಿ ಶಿವರ ಮಹಾದೇವ.
ರಾಜೇಶ್, ಹಿರಿಯರ ಆಶೀರ್ವಾದ ಪಡೆದುಕೊಳ್ಳಿ. ಪ್ರಶಾಂತ್, ಮದುವೆಗೆ ಬಂದವರೆಲ್ಲರನ್ನು ಊಟಕ್ಕೆ ಕರೆದುಕೊಂಡು ಹೋಗು.
ಹಾ, ಆಯ್ತು ಸಾಹುಕಾರ್ರೆ.
ಅಲ್ಲ ರಾಜೇಶ್, ಮದುವೆ ಅಂಕರ ಆಯ್ತಪ್ಪ ನಿಂದು. ಒಂದು ಒಗಟ್ಟಿಟ್ಟು ನಿನ್ನ ಹೆಂಡತಿ ಹೆಸರು ಹೇಳ್ಬಾರ್ದ ತಮ್ಮ?
ಆಗಲ ಬಳ್ಳಿಗೆ ಹಂದರ ಚಂದ, ದ್ರಾಕ್ಷಿ ಬಳ್ಳಿಗೆ ಗೊಂಚಲು ಚಂದ, ಈ ಭೂಮಿ ತಾಯಿಗೆ ಹಸಿರು ಚಂದ,
ವಾರ ವಾ.
ನಮಗೆ ನನ್ನ ಕಲ್ಪನಾ ಚಂದವೋ ಚಂದ.
ಮೇಡಮ್, ನೀವು
ಮೇಡಮರ, ನಾಚಿಕೆ ಬೇಡ್ರಿ, ಒಂದು ಸ್ವಲ್ಪ ಜೋರಾಗಿ ಹೇಳ್ರಿ. ಆತು ಬಾರ ಭಾರಿ ಹೇಳನ್ರಿ ಮೇಡಮರ.
ಸಿಹಿ ಕಹಿಗಳ ಸಾಗಸವೇ ಸಂಸಾರ. ಅದನ್ನ ಎದುರಿಸುವವನೇ ಧೀರ. ರಾಕೇಶ್ ಅವರ ಕೊರಳಿಗೆ ಹಾಕುವೆ ನಾನೀ ಮಲ್ಲಿಗೆ ಹಾರ.
ಅದ್ಭುತ.
ನೀವು 100 ವರ್ಷ ಆಯಾಗಿ ಬಾಳ್ರಪ್ಪ.
ರಾಜೇಶ್, ನನ್ನ ತಂಗಿ ತಾಯಿಲ್ಲದ ತಬ್ಬಲಿ. ಇವಳನ್ನು ನಿನ್ನ ಹುಡುಗಿ ಹಾಕಿರುವೆ. ಇವಳು ಏನೇ ತಿಳಿಯದೆ ತಪ್ಪು ಮಾಡಿದರೂ ಸಹಿಸಿಕೊಂಡು ಹೋಗುವ ಭಾರ ನಿನಗೆ ಬಿಟ್ಟಿದ್ದಪ್ಪ.
ಅದನ್ನೇನು ಯೋಚನೆ ಮಾಡಬೇಡಿ ಮಾವ. ಕಲ್ಪನಾ ನನ್ನ ಬಾಳಿಗೆ ಎರಡು ಕಣ್ಣುಗಳಿದ್ದಂತೆ. ಅವಳ ಮನಸ್ಸಿಗೆ ಸ್ವಲ್ಪವೂ ನೋವಾಗದ ರೀತಿಯಲ್ಲಿ ನೋಡಿಕೊಂಡು ಹೋಗುತ್ತೇನೆ. ನಾನು ದೂರದ ಊರಿನಲ್ಲಿರುವವನು. ಆಗಾಗ ಬಂದು ನಿಮ್ಮ ತಂಗಿಯ ಯೋಗಕ್ಷೇಮವನ್ನು ವಿಚಾರಿಸುತ್ತೀರಿ. ಈಗಲಾದರೂ ನಿಮ್ಮ ಕಣ್ಣೀರನ್ನು ನಿಲ್ಲಿಸಿ ಮಾವ.
ರಾಜೇಶ್, ಕಲ್ಪನಾ ತಾಯಿ ಇಲ್ಲದ ತಬ್ಬಲಿ. ಬಾಲ್ಯದಲ್ಲಿಯೇ ತಾಯಿ ಕಳೆದುಕೊಂಡು ಬಡವನ ಬಾಲಾಂಗಣದಲ್ಲಿ ಮಲ್ಲಿಗೆ ಹೂವಾಗಿ ಅರಳಿದಳು. ಆ ಮಲ್ಲಿಗೆ ಹೂವು ಎಂದೂ ಬಾಡದಂತೆ, ಮುಂಜಾವಿನಲ್ಲಿ ಅರಳಿ ಗಮಗಮಿಸುವಂತೆ, ಸುವಾಸನೆ ಬೀರುವಂತೆ ನೋಡಿಕೊಳ್ಳುವುದು ನಿನ್ನ ಕರ್ತವ್ಯ. ನೀವು ಕೂಡ ತುಂಬ ಓದಿದವರು ಮತ್ತು ತಿಳಿದವರು. ನಿಮಗೆ ಹೆಚ್ಚು ಹೇಳುವ ಅವಶ್ಯಕತೆ ಇಲ್ಲ ಎಂದು ನನ್ನ ಭಾವನೆ.
ಆಯ್ತು ಪ್ರದೀಪ್, ನಿಮ್ಮ ಮಾತಿನಂತೆ ಕಲ್ಪನನ್ನು ಜೋಪಾನವಾಗಿ ನೋಡಿಕೊಳ್ತೇನೆ.
ಕಲ್ಪನಾ, ಬಣ್ಣದ ಬದುಕಿನ ದಾರಿಯನ್ನೇ ಹರಿಯಳಮ್ಮ ನೀನು. ನೋಡಲು ಸುಣ್ಣದ ನೀರು ಕೂಡ ಹಾಲಿನಂತೆ ಗೋಚರಿಸ್ತದೆ. ನಂತರ ತಿಳಿಯದೆ ಅದನ್ನು ಕುಡಿದು ನೋಡಿದರೆ ಗೊತ್ತಾಗುವುದು ಇದು ಹಾಲಲ್ಲ ಸುಣ್ಣದ ನೀರು ಎಂದು. ಅದರಂತೆ ಈ ತೀರ್ಥರಾಜನ ಮನೆಯ ಇತಿಹಾಸವನ್ನೇ ಅರಿಯದವನ ಮನೆಯ ಸೊಸೆಯಾಗಿದ್ದೀಯ. ನಿನಗೆ ಇಲ್ಲಿ ಏನೇ ತೊಂದರೆ ಬರೆಂದರೂ ತಾಳ್ಮೆಯಿಂದ ವರ್ತಿಸು. ನಿನ್ನ ನೋಡಮ್ಮ, ಈ ಮನೆಯಲ್ಲಿ ನಿನಗೆ ತೊಂದರೆ ಬರುವುದು ಸ್ವಾಭಾವಿಕ. ಆ ತೊಂದರೆಗಳನ್ನು ಬದಿಗೊತ್ತಿ ದಡ ಸೇರಿದಾಗ ಮಾತ್ರ ಆ ಕವಿ ಕಾಲ್ಪನಿಕವಾಗಿ ಕಟ್ಟಿದ ಕರ್ಮದ ಕಡಲಿನಲ್ಲಿ ಧರ್ಮದ ನೌಕೆಗೆ ಕಳಬರುವುದಮ್ಮ.
ಅಣ್ಣ, ಇಲ್ಲಿಯವರೆಗೂ ದಿನಗೂಲಿ ಕೆಲಸವನ್ನ ಮಾಡಿ ನೀನು ಬಡವನಾದ್ರೂ ಚಿಂತೆ ಇಲ್ಲ. ನೀನು ಹಸಿದ ಹೊಟ್ಟೆ ಇಟ್ಕೊಂಡು ನನ್ನನ್ನು ಮಾತ್ರ ಮಹಾರಾಣಿಯಂತೆ ನೋಡ್ಕೊಂಡಿದ್ಯಾ. ಅಣ್ಣ, ನಿಜವನ್ನೇ ಹೇಳ್ತಾ ಇದ್ದೀನಿ, ಸತ್ಯವಾಗಿಯೂ ನಿನ್ನನ್ನ ಬಿಟ್ಟಿರಲು ನನ್ನಿಂದ ಸಾಧ್ಯವಿಲ್ಲ ಅಣ್ಣ. ಇನ್ನು ಸ್ವಲ್ಪ ದಿವಸ ನಾನು ನಿನ್ನ ಜೊತೆಗೆ ಬರ್ತೀನಿ.
ಹುಚ್ಚಿ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಎನ್ನುವ ಹಾಗೆ ಇದೆ ನಮ್ಮ ನಿನ್ನ ಮನೆ. ನೀನು ಇಲ್ಲೇ ಇರಬೇಕಮ್ಮ.
ನಿನ್ನ ಮಾತಿನಂತೆ ನಾನು ನಡೆದುಕೊಳ್ತೀನಿ, ಆದ್ರೆ ನೀನು ಮಾತ್ರ ಆಗಾಗ ಮನೆಗೆ ಬರ್ತಾ ಇರ್ಬೇಕಣ್ಣ.
ಇಲ್ಲಮ್ಮ, ಇಲ್ಲ. ನಾನು ಆಗಾಗ ಈ ಮನೆಗೆ ಬರುತ್ತಿದ್ದರೆ ಏನು ಒತ್ತು ಒಯ್ಯಲು ಬಂದಿದ್ದಾನೆ ಈ ಬಡ ಸತೀಶ ಎಂದು ಸಂಬೋಧಿಸುವರಮ್ಮ ಈ ಮನೆಯ ಒಡೆಯರು. ಏನೋ ಆಕಸ್ಮಿಕ ಈ ನಿನ್ನ ನೆನಪಾದರೆ
ಒಟ್ಟಿನಲ್ಲಿ ಈ ನಿನ್ನ ತಂಗಿಯನ್ನ ಮದುವೆ ಮಾಡಿಕೊಟ್ಟಿದ್ದೇನೆ ಅಂತ.
ಹಾ ಸತೀಶ್, ನಡೆ ಊಟಕ್ಕೆ ಹೋಗೋಣ.
ರಾಜೇಶ್, ರಾಜೇಶ್, ನಡಿ ಊಟಕ್ಕೆ ಹೋಗೋಣ.
ಇಂದು ಅವರಿಬ್ಬರು ಮದುವೆಯಾದ ದಿನ, ನವ ದಂಪತಿಗಳಾದ ಸುದಿನ. ಅವರಿಬ್ಬರಿಗೂ ಇಂದು ಊಟದ ಪರವೇ ಇರಲ್ಲ. ಸ್ವಲ್ಪ ಕಾಲ ಮಾತಾಡಿ ಬರುತ್ತಾರೆ, ನಡೆ ನಾವು ಊಟಕ್ಕೆ ಹೋಗೋಣ.
ಏ ರಾಜೇಶ, ಅಕ್ಕಿ ಬಾಯಿ ಬಿಡ್ತಾ ಒಳಗೆ ನಿನಗೆ ಕಳ್ಳ ಬಿದ್ದೈತಿ.
ಕಲ್ಪನಾ, ನನ್ನ ಅಣ್ಣ ಅತ್ತಿಗೆ ಸ್ವಲ್ಪ ಒರಟು ಸ್ವಭಾವದವರು. ಅವರು ಒಂದು ಮಾತು ಏನೇ ಅಂದರೂ ಸಹಿಸಿಕೊಂಡು ನಡೆ. ಇನ್ನು ಕೆಲವೇ ದಿನಗಳಲ್ಲಿ ನಾನು ಸಮೀಪದ ಊರಿಗೆ ವರ್ಗಾವಣೆಯಾಗಿ ಬಂದು ಬಿಡುತ್ತೇನೆ.
ಹಾಗೆ ಆಗ್ಲಿ ಸ್ವಾಮಿ, ನಿಮ್ಮ ಇಷ್ಟದಂತೆ ಆಗ್ಲಿ. ಬನ್ನಿ ಊಟ ಮಾಡೋಣ.
ಕಲ್ಪನಾ, ಊಟ ಮಾಡುವುದಕ್ಕಿಂತ ಮುಂಚೆ ಈ ಶುಭ ದಿನದ ಸವಿ ನೆನಪನ್ನು ನಮ್ಮ ಹೃದಯ ಮಂದಿರದಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಮಾಡು.
ಬಹಳ ತುಂಟರು ನೀವು, ಯಾಕೋ ಗೊತ್ತಿಲ್ಲ, ಬರ್ತಾ ಬರ್ತಾ ಈ ನಿಮ್ಮ ತುಂಟತನ ಅತಿಯಾಯಿತು.
ಸಂಗಾತಿಯೇ, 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮಗವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ನೀನೇ ಚಂದ್ರನು ನಾನೆಲ್ಲ ತೋರಿದ, ನೀನೇ ಚಂದ್ರನು ನಾನೆಲ್ಲ ತೋರಿದ, ಮನವ ಕಂದ ಚೋರ ಲಂಕ ಪ್ರೇಮ ಅಮರ, ಮನವ ಕಂದ ಚೋರ ಲಂಕ ಪ್ರೇಮ ಅಮರ, ಸುಂದರ ಚಂದಿರ ಚಂದಿರ ಚಂದಿರ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ಹೃದಯ ವೀಣೆ ಮೀಟು ನೂರು ರಾಗ ಹಾಡಿದೆ, ನಿನ್ನ ಕಲ್ಲೋಟ ಬಳವ ಮೈ ಮಾತ ಮೋಡಿಯ ಮಾಡಿದೆ.
ನನ್ನ ಬಾಳಲಿ ಬಲದ ಬಲದಲ್ಲಿ ಪ್ರೇಮವು ಚೆಲ್ಲಿ ಬಲ್ಲಲಿ.
ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೂ ಎಲ್ದಿಗೂ. ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೂ ಎಲ್ದಿಗೂ. ಸಂಗಾತಿಗೆ, ಸಂಗಾತಿಯೇ, ಸಂಗಾತಿಯೇ, ಸಂಗಾತಿಯೇ. ನಗುವ ಮಲ್ಲಿಗೆ, ನೀ ಬಳಿ ಬಾ ಮೆಲ್ಲಗೆ.
ನೀನೇ ಚಂದ್ರವು, ನಾನಿಂದ ಪೂರ್ಣಿಮಾ.
ನನ್ನ ನಿನ್ನ ಮಿಲನ ಇಂದು ಸೇರಿ ಪ್ರೇಮ ಗೀತೆಯು, ನಮ್ಮಯ ಪ್ರೇಮ ಮುಗಿಯದ ಕವನ ಹೊಸತನ ತಂದಿತು.
ನನ್ನ ನಿನ್ನ ಮಿಲನ ಇಂದು ಸೇರಿ ಪ್ರೇಮ ಗೀತೆಯು, ನಮ್ಮಯ ಪ್ರೇಮ ಮುಗಿಯದ ಕವನ ಹೊಸತನ ತಂದಿತು.
ನೀಡುವೆ ಮನದ ಬಯಕೆಯು, ತೀರಿಸು ಮನದ ಆಸೆಯು. ನೀಡುವೆ ಮನದ ಬಯಕೆಯು, ತೀರಿಸು ಮನದ ಆಸೆಯು. ಸಂಗಾತಿಗೆ, ಸಂಗಾತಿಯೇ, ಸಂಗಾತಿಯೇ, ಸಂಗಾತಿಗೆ. ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ.